Hi friends, welcome to my YouTube channel. ಇವತ್ತು ನಾನು ನಿಮಗೆ ಸಾಯಿಬಾಬಾ ವ್ರತ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸಾಯಿಬಾಬಾ ವ್ರತ ಒಂಬತ್ತು ವಾರಗಳ ಪೂಜೆ ಇದು. ನಾನು ನಿಮಗೆ ತೋರಿಸ್ತಿರುವಂತಹ ಇವತ್ತಿನ ವಿಡಿಯೋ ಒಂಬತ್ತನೇ ವಾರ ಪೂಜೆ. ನಾನು ನಮ್ಮ ಮನೆಯಲ್ಲೇ ಮಾಡಿರುವಂತಹ ಪೂಜೆ ಇದು. ಮೊದಲಿಗೆ ನಾನು ಗುರುವಾರ ಬೆಳಿಗ್ಗೆ ಬೇಗ ಎದ್ದಿದ್ದೆ. ಬೇಗ ಎದ್ದು ಮನೆ ದೇವ್ರ ಸಾಮಾನು ಎಲ್ಲ ತೊಳ್ಕೊಂಡು ಮನೆ ಪೂಜೆನ ಮೊದಲು ಮಾಡಿದೆ ನಾನು. ನಮ್ಮ ಮನೇಲಿ ದೇವ್ರ ಸಾಮಾನು ಸ್ವಲ್ಪ ಜಾಸ್ತಿ ಇದ್ದಾವೆ, ಅದಕ್ಕೋಸ್ಕರ ನಾನು ಬೆಳಗ್ಗೆ ಬೇಗ ಎದ್ದಿದ್ದೆ. ಯಾವುದೇ ವ್ರತ ಮಾಡೋಕ್ಕೂ ಮುಂಚೆ ಮೊದಲು ಮನೆ ದೇವರು ಪೂಜೆ ಮಾಡಬೇಕು. ಮನೆ ದೇವರು ಸಾಮಾನು ಎಲ್ಲ ತೊಳ್ಕೊಬೇಕು ನಾವು. ಅದೆಲ್ಲ ಮಾಡಿದ ಮೇಲೆ ನಾವು ವ್ರತ ಸ್ಟಾರ್ಟ್ ಮಾಡಬೇಕು. ವ್ರತ ಮಾಡಿದ ಮೇಲೆ ಮನೆ ಪೂಜೆನ ಯಾವತ್ತಿಗೂ ಮಾಡಬಾರ್ದು ನಾವು. ಯಾಕಂದರೆ ಮನೆ ದೇವ್ರನ್ನ ಫಸ್ಟು ಪೂಜಿಸಬೇಕು ನಾವು, ಆಮೇಲೆ ವ್ರತನ ಸ್ಟಾರ್ಟ್ ಮಾಡಬೇಕು. ನಾನು ಪ ಮೊದಲಿಗೆ ಎಲ್ಲ ಫೋಟೋನೆಲ್ಲ ಒರೆಸ್ಕೊಂಡು ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನೋಡಿ ಇಷ್ಟೆಲ್ಲ ಸಾಮಾನುಗಳನ್ನ ನಾನು ತೊಳ್ಕೊಂಡು ಬಂದೆ. ಇಷ್ಟೆಲ್ಲ ಮಾಡಿ ಫಸ್ಟು ನಾನು ಕಳಸ ರೆಡಿ ಮಾಡಿಕೊಂಡೆ, ದೇವಿ ಪೂಜೆನ ಮಾಡಿದೆ ನಾನು. ನೋಡಿ, ಇದು ಕಾಯಿ ಐದು ತಿಂಗಳು ಇಟ್ಟಿದ್ದೆ, ಸ್ವಲ್ಪ ಚಿಗುರಿದೆ. ಚಿಗುರಿದ್ರೆ ತುಂಬ ಒಳ್ಳೆಯದು. ಎಲೆ ಐದು ಇಡ್ತಿದ್ದೀನಿ ನಾನು. ದೇವಿಗೆಲ್ಲ ಅಲಂಕಾರ ಮಾಡಿದೆ ನಾನು. ಅಲಂಕಾರ ಮಾಡಿಬಿಟ್ಟು ಎಲ್ಲ ನೀಟಾಗಿ ಈ ಥರ ಜೋಡಿಸ್ತಾ ಇದ್ದೀನಿ ನಾನು. ಎಲ್ಲ ಸಾಮಾನನ್ನು ನೀಟಾಗಿ ಜೋಡಿಸ್ತಾ ಇದ್ದೀನಿ ನಾನು. ದೇವ್ರ ಮನೆಯಲ್ಲಿ ಎಲ್ಲ ಜೋಡಿಸಿ ಎಲ್ಲ ನೀಟಾಗಿ ಇಟ್ಟು ಆಮೇಲೆ ಪೂಜೆ ಮಾಡಿದೆ ನಾನು. ಹೂವೆಲ್ಲ ಮುಡಿಸಿ ದೀಪ ಎಲ್ಲ ಹಚ್ಚಿ ಲಾಸ್ಟಿಗೆ ಈ ಥರ ಕಾಣಿಸ್ತಾ ಇದೆ. ಸಾಯಿಬಾಬುಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಟೇಬಲ್ ಇಟ್ಟು ದೊಡ್ಡದು, ಅದ್ರ ಮೇಲೆ ಒಂದು ಸಣ್ಣ ಮಣಿ ಮಣಿ ಇಟ್ಟಿದ್ದೀನಿ ನಾನು. ಅದಕ್ಕೆ ಹಳದಿದು ಇಲ್ಲಾಂದರೆ ಬಿಳಿ ಬಟ್ಟೆನ ಹಾಕಬೇಕು. ಸಾಯಿಬಾಬುಗೆ ಹಳದಿ ಬಟ್ಟೆ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಹಳದಿ ಬಟ್ಟೆನೇ ಹಾಕಿದ್ದೀನಿ. ನಿಮ್ಮ ಹತ್ರ ಹಳದಿ ಬಟ್ಟೆ ಇಲ್ಲ ಅಂದರೆ ಬಿಳಿ ಬಟ್ಟೆನೇ ಹಾಕ್ಬೋದು, ಏನೂ ತೊಂದರೆ ಇಲ್ಲ. ನಾನು ಫೋಟೋ ಕೆಳಗಡೆ ಒಂದು ಸ್ವಲ್ಪ ಅಕ್ಕಿನ ಹಾಕಿದ್ದೀನಿ ನಾನು. ನಿಮ್ಮ ಹತ್ರ ಫೋಟೋ ಇಲ್ಲ ಅಂದರೆ ಸಾಯಿಬಾಬಾ ಮೂರ್ತಿ ಇದ್ದರೆ ಅದನ್ನೇ ಇಟ್ಟು ಪೂಜೆ ಮಾಡ್ಬೋದು. ನಮ್ಮ ಮನೇಲಿ ಎರಡೂ ಇದ್ವು, ಅದಕ್ಕೋಸ್ಕರ ನಾನು ಎರಡನ್ನೂ ಇಟ್ಟು ಪೂಜೆ ಮಾಡ್ತಿದ್ದೀನಿ. ಹಿಂದ್ಗಡೆ ಸಾಯಿಬಾಬನ ಫೋಟೋ ಇಡಿ, ಮುಂದೆ ಒಂದು ಸಣ್ಣ ಮಣಿ ಹಾಕಿ ಅದ್ರ ಮೇಲೆ ಎಲೆ ಇಟ್ಟು ಅದ್ರ ಮೇಲೆ ಅಕ್ಷತೆ ಹಾಕಿ ಆಮೇಲೆ ಸಾಯಿಬಾಬಾ ಮೂರ್ತಿ ಇಡಿ, ಅದ್ರ ಮುಂದ್ಗಡೆ ಗಣೇಶನ ಇಡಿ. ಒಂದು ಪ್ಲೇಟಲ್ಲಿ ಓಮ್ ಅಂತ ಬರೆದ್ಬಿಟ್ಟು ನಾನು ಗಣೇಶನ ಇಟ್ಟಿದ್ದೀನಿ. ಆಮೇಲೆ ಒಂದು ಒಂದು ಪ್ಲೇಟಲ್ಲಿ ಗೋಧಿ ಹಾಕಿಬಿಟ್ಟು ಅದ್ರ ಮೇಲೆ ಒಂದು ಎಲೆ ಇಟ್ಟು ಸಾಯಿಬಾಬುಗೆ ಮಣ್ಣಿನ ದೀಪ ಹಚ್ಚಿದರೆ ತುಂಬ ಒಳ್ಳೆಯದು, ಅದಕ್ಕೋಸ್ಕರ ನಾನು ಮಣ್ಣಿನ ದೀಪನ ಹಚ್ಚಿದ್ದೀನಿ. ಆಮೇಲೆ ಒಂದು ಉಡಿನ ಇಡ್ತಿದ್ದೀನಿ ನಾನು. ಉಡಿಗೆ ಎರಡು ಎಲೆ, ಮೂರು ಅಡಿಕೆ, ಒಂದು ಉತ್ತತ್ತಿ, ಒಂದು ಬಾಳೆಹಣ್ಣು, ಒಂದು ಕಂಕಣ ಇಡ್ತಿದ್ದೀನಿ ನಾನು. ಮತ್ತು ಸಾಯಿಬಾಬುಗೆ ಕೆಂಪು ವಸ್ತ್ರ ಇದ್ದರೆ ಆ ಥರ ಮೂರ್ತಿಗೆ ಒದಿಸಿದ್ದೀನಲ್ವ, ಆ ಥರ ಕೆಂಪು ವಸ್ತ್ರ ಒದಿಸಿ ಆಮೇಲೆ ಕಳಸ ರೆಡಿ ಮಾಡಿಕೊಂಡೆ, ದೀಪ ಎಲ್ಲ ರೆಡಿ ಮಾಡಿಕೊಂಡು ಇಟ್ಟಿದ್ದೀನಿ. ಸಾಯಿಬಾಬುಗೆ ಬಿಸ್ಕೆಟ್ ಅಂದರೆ ತುಂಬ ಇಷ್ಟ, ಬಿಸ್ಕೆಟ್ ಇಟ್ಟಿದ್ದೀನಿ. ಐದು ಥರದ್ದು ಹಣ್ಣುಗಳ್ನ ಇಟ್ಟಿದ್ದೀನಿ ನಾನು. ಆಮೇಲೆ ನಾ ಒಂದು ಬುಧವಾರ ರಾತ್ರಿನೇ ನಾನು ನೂರ ಎಂಟು ಕಡಲೆನ ನೆನೆಯಿಟ್ಟಿದ್ದೆ ನೀರಲ್ಲಿ. ನೂರ ಎಂಟು ಕಡಲೆನ ಸೂಜಿ ದಾರದಲ್ಲಿ ಪೋಣಿಸ್ಬಿಟ್ಟು ನಾನು ಒಂದು ಹಾರ ಮಾಡ್ಕೊಂಡಿದ್ದೀನಿ ನಾನು. ಪ್ರತಿ ವಾರವೂ ನಾನು ಕಡಲೆದು ಕಡಲೆ ನೆನೆಟ್ಬಿಟ್ಟು ಹಾರ ಮಾಡಿ ಹಾಕಿದ್ದೀನಿ ಪ್ರತಿ ವಾರವೂ. ಅದು ನನ್ನ ಖುಷಿಗೆ ಹಾಕಿದ್ದೀನಿ. ನಿಮಗೆ ಅಷ್ಟೊಂದು ಸಮಯ ಇಲ್ಲಾಂದರೆ ಹಾಕ್ಲಿಲ್ಲ ಅಂದರೆ ನಡೆಯುತ್ತೆ. ಮತ್ತು ನಾನು ದೊಡ್ಡ ಮಾಲೆ ತರೋಕ್ಕೆ ದೊಡ್ಡ ಫೋಟೋ ಇಲ್ಲ, ಚಿಕ್ಕ ಫೋಟೋ ಅಲ್ವಾ, ದೊಡ್ಡ ಮಾಲೆ ಹಾಕಿದರೆ ಚೆನ್ನಾಗಿ ಕಾಣಲ್ಲ ಅಂತ ಅಂದ್ಬಿಟ್ಟು ನಾನು ರೋಸ್ ಇರ್ತಾವಲ್ವ ಅದನ್ನು ರೆಡ್ ರೋಸು ಮತ್ತು ಯೆಲ್ಲೋ ರೋಸ್ನ ಎಲೆಗಳನ್ನ ಕಿತ್ಕೊಂಡು ಒಂದು ಮಾಲೆ ಮಾಡಿ ಮಾಲೆ ಹಾಕಿದ್ದೀನಿ. ಮತ್ತು ದಾಸವಾಳ, ಗುಲಾಬಿ, ಹಳದಿ ಹೂವು, ಹಳದಿ ರೋಸು, ಆಮೇಲೆ ಶಾವಂತಿಗೆ, ಒಟ್ಟು ಯೆಲ್ಲೋ ಕಲರ್ ಯಾವುದೇ ಥರ ಹೂವಾಗಲಿ ಸಾಯಿಬಾಬಾಗೆ ತುಂಬ ಇಷ್ಟ. ಅದನ್ನೆಲ್ಲ ನಾನು ನೀಟಾಗಿ ಅಲಂಕಾರ ಮಾಡಿದೆ. ನಾನು ಸಾಯಿಬಾಬಾಗೋಸ್ಕರ ನಾನು ಪಂಚಾಮೃತ ಮಾಡಿ ನೈವೇದ್ಯ ಮಾಡಿದ್ದೀನಿ. ಆಮೇಲೆ ಗೋಡಂಬಿ, ದ್ರಾಕ್ಷಿ ಇಟ್ಟಿದ್ದೀನಿ ನಾನು ನೈವೇದ್ಯಕ್ಕೆ. ಬಿಸ್ಕೆಟ್ ಇಟ್ಟಿದ್ದೀನಿ, ಪುಳಿಯೋಗರೆ, ಮೊಸರನ್ನ, ಕೇಸರಿ ಬಾತು ನೈವೇದ್ಯಕ್ಕೆ ಇಟ್ಟಿದ್ದೆ ನಾನು. ಆಮೇಲೆ ಲಾಸ್ಟಿಗೆ ನಾನು ಪೂಜೆ ಎಲ್ಲ ಮಾಡಿ ದೀಪ ಎಲ್ಲ ಹಚ್ಬಿಟ್ಟು ಅಲಂಕಾರ ಮಾಡಿ ಇಷ್ಟೆಲ್ಲ ಮಾಡಿ ನಾನು ಸಾಯಿಬಾಬನ ಬುಕ್ ಓದ್ತಾ ಇದ್ದೀನಿ. ಬುಕ್ಕು ಓದಲೇಬೇಕು ವಾರ ವಾರ, ಎಷ್ಟು ಚೆನ್ನಾಗಿ ಓದ್ತೀವೋ ಅಷ್ಟು ಒಳ್ಳೆಯದು. ಬುಕ್ಕು ಓದಲೇಬೇಕು ನಾವು, ಯಾಕಂದರೆ ಸಾಯಿಬಾಬಾ ವ್ರತ ಮಾಡಿರ್ತೀವಲ್ವ, ಅದಕ್ಕೋಸ್ಕರ ನಾವು ಬುಕ್ಕು ಓದಬೇಕು. ಆಮೇಲೆ ನೂರ ಎಂಟು ನಾಮಾವಳಿ ಅದರಲ್ಲಿ ಇರುತ್ತೆ ಬುಕ್ಕಲ್ಲಿ, ನೀವು ನೀಟಾಗಿ ನೋಡಿ ನೂರ ಎಂಟು ನಾಮಾವಳಿ ಇರುತ್ತೆ. ನಾಮಾವಳಿ ಹೇಳಿ ಸಾಯಿಬಾಬಾಗೆ ಒಂದೊಂದೇ ಒಂದೊಂದೇ ಹೂವು ಹಾಕಿ ತುಂಬ ಒಳ್ಳೆಯದು. ಲೋಬನ ಹಚ್ಚಿ, ಕರ್ಪೂರ ಹಚ್ಚಿ, ಊದಿನ ಕಡ್ಡಿ ಬೆಳಗಿ. ನೀವು ಸಾಯಿಬಾಬಾ ವ್ರತ ಮಾಡಬೇಕಾದ್ರೆ ಸಾಧ್ಯವಾದಷ್ಟು ಸೀರೆನ ಉಟ್ಕೊಂಡು ಪೂಜೆ ಮಾಡಿ, ಡ್ರೆಸ್ಗಳನ್ನ ಹಾಕ್ಕೋಬೇಡಿ. ಸೀರೆ ಉಟ್ಕೊಂಡ್ರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನು ಲಾಸ್ಟ್ನೇ ವಾರ ಆಗಿರೋದ್ರಿಂದ ನಾನು ಹಳದಿ ಸೀರೆ ಉಟ್ಕೊಂಡಿದ್ದೀನಿ. ಪ್ರತಿ ವಾರನೂ ಸೀರೆ ಉಟ್ಕೊತಿದ್ದೆ, ಲಾಸ್ಟ್ನೇ ವಾರ ಹಳದಿ ಸೀರೆ ಉಟ್ಕೊಂಡು ನಾನು ಸಾಯಿಬಾಬಾಗೆ ಪೂಜೆ ಮಾಡಿದ್ದೀನಿ. ಆಮೇಲೆ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ಇದು ಒಂಬತ್ತನೇ ವಾರ ಆಗಿರೋದ್ರಿಂದ ನಾನು ಒಂಬತ್ತು ಜನಕ್ಕೆ ಉಡಿ ತುಂಬಿದ್ದೀನಿ. ಒಂಬತ್ತು ಜನಕ್ಕೆ ಉಡಿ ತುಂಬಲೇಬೇಕು. ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಐದು ಜನಕ್ಕಾದರೂ ಉಡಿ ತುಂಬಿ ಒಂದು ಬುಕ್ಕು ಕೊಡಲೇಬೇಕು. ಒಬ್ರೊಬ್ರಿಗೂ ಒಂದೊಂದು ಬುಕ್ ಕೊಡಬೇಕು. ನೋಡಿ, ನಾನು ನೂರ ಎಂಟು ನಾಮಾವಳಿ ಒಂದೊಂದೇ ಈ ಥರ ಹೂವು ಹಾಕಬೇಕು. ನೀವು ಹಾಕಿ ನೂರ ಎಂಟು ನಾಮಾವಳಿ ಹೇಳಿ, ತುಂಬ ಒಳ್ಳೆಯದು. ಮಂಗಳಾರತಿ ಮಾಡ್ಬೇಕಾದ್ರೆ ಮಂಗಳಾರತಿ ಹಾಡು ಹೇಳಿ, ಸಾಯಿಬಾಬಾ ಹಾಡು ಹೇಳಿ. ಹಾಡು ಹೇಳೋಕ್ಕೆ ಬರಲಿಲ್ಲ ಅಂದರೆ ಮೊಬೈಲಲ್ಲಿ ಹಾಡು ಹಾಕ್ಕೊಂಡು ಪೂಜೆ ಮಾಡಿ. ಓಂ ಶ್ರೀ ಸಾಯಿರಾಮ್, ಓಂ ಶ್ರೀ ಸಾಯಿರಾಮ್ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಪೂಜೆನ ಮಾಡಿ. ನೀವು ಏನು ಯೋಚನೆ ಮಾಡಬೇಡಿ. ಸಾಯಿಬಾಬುನೇ ನೀವು ವ್ರತ ಮಾಡಬೇಕಾದ್ರೆ ಸಾಯಿಬಾಬುನೇ ನೀವು ನೆನೆಸ್ಕೊತ ಇರಬೇಕು ಪೂಜೆ ಮಾಡಬೇಕಾದ್ರೆ. ಒಂಬ ಆಮೇಲೆ ಇಷ್ಟೆಲ್ಲ ಮಾಡಿ ಭಕ್ತಿಯಿಂದ ನೀವು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿ. ನಾನು ಒಂಬತ್ತು ವಾರನೂ ಒಂಬತ್ತು ಒಂದೊಂದು ಉಡಿ ಇಡಬೇಕಾದ್ರೆ ಒಂದೊಂದು ರೂಪಾಯಿ ಹಾಕಿರ್ತೀನಿ. ಆ ಒಂದೊಂದು ರೂಪಾಯಿನೂ ನಾನು ಸಪ್ರೇಟ್ ಇಟ್ಟಿರ್ತೀನಿ. ಒಂಬತ್ತನೇ ವಾರ ಉಡಿ ಕೊಡಬೇಕಾದ್ರೆ ಒಂಬತ್ತು ಜನ ಮುತ್ತೈದೆಯರಿಗೆ ಒಂದೊಂದು ರೂಪಾಯಿನೂ ನಾನು ಹಾಕಿ ಕೊಟ್ಟಿದ್ದೀನಿ. ನಾನು ಅದು ಬೇರೆ ತೊಗೊಬಂದು ನಾವು ದುಡ್ಡು ಹಾಕ್ಬಾರ್ದು. ಒಂದು ಒಂದೊಂದು ವಾರ ಒಂದೊಂದು ರೂಪಾಯಿ ಇಟ್ಟಿರ್ತೀವಲ್ವ, ಅದನ್ನು ಒಂಬತ್ತು ವಾರ ಒಂಬತ್ತು ರೂಪಾಯಿನೂ ತೊಗೊಂಡು ಉಡಿ ಒಳಗೆ ಅದೊಂದೊಂದು ಒಂದೊಂದು ರೂಪಾಯಿನೂ ಇಟ್ಟು ನಾವು ಮುತ್ತೈದೆಯರಿಗೆ ಕೊಡಬೇಕು. ನೀವು ಅದೇ ಥರ ಮಾಡಿ, ತುಂಬ ಒಳ್ಳೆಯದು. ನನಗೆ ಈ ಥರ ನಾನು ಇದು ಸಾಯಿಬಾಬನ ಪೂಜೆ ನಾನು ಇದು ಮೂರನೇ ಸಲ ಮಾಡ್ತಾ ಇರೋದು. ನಾನು ತುಂಬ ಒಳ್ಳೆಯದಾಗಿದೆ ನನಗೆ. ಅದಕ್ಕೋಸ್ಕರ ತುಂಬ ಸರಳವಾದ ಪೂಜೆ, ಅತಿ ಶೀಘ್ರದಲ್ಲಿ ಫಲ ಕೊಡುವಂತಹ ಪೂಜೆ ಇದು. ಲ ನೋಡಿ, ಈ ಥರ ಕಾಣಿಸ್ತಾ ಇದೆ. ಇಷ್ಟು ನೀಟಾಗಿ ಮಾಡಿದ್ದೀನಿ. ಹೇಗಾಗಿದೆ ಪೂಜೆ ಅಂತ ನೀವು ಕಮೆಂಟ್ ಮಾಡಿ ಪ್ಲೀಸ್.
ನಾನು ತುಂಬ ಖುಷಿಯಿಂದ ಪೂಜೆ ಮಾಡ್ತೀನಿ. ನನಗೆ ಪೂಜೆ ಮಾಡಬೇಕಂದ್ರೆ ತುಂಬ ಇಷ್ಟ. ತುಂಬ ಜನ ನನಗೆ ಮೆಸೇಜ್ ಮಾಡ್ತಾರೆ, ಎಷ್ಟು ಪೂಜೆ ಮಾಡ್ತೀಯ ನೀನು ಅಂತಂದು. ಅದೇನೋ ಗೊತ್ತಿಲ್ಲ, ನನಗೆ ದೇವ್ರಂದ್ರೇ ತುಂಬ ಇಷ್ಟ. ದೇವ್ರ ಪೂಜೆ ಮಾಡಬೇಕು ಅಂದರೆ ತುಂಬ ಇಷ್ಟ. ನೋಡಿ, ಇಷ್ಟು ಜನ, ಒಂಬತ್ತು ಜನ ಮಾರ್ನಿಂಗ್ ಬಂದಿರಲಿಲ್ಲ, ಐದು ಜನ ಬಂದಿದ್ದರು. ಐದು ಜನಕ್ಕೆ ಒಂದೇ ಸಲ ನಾನು ಉಡಿ ತುಂಬಿದೆ, ಅರಶಿನ ಕುಂಕುಮ ಕೊಟ್ಟು ಕಂಕಣ ಕಟ್ಟಿ ಅವ್ರ ಆಶೀರ್ವಾದ ತೊಗೊಂಡೆ. ನಾನು ಆಶೀರ್ವಾದ ತೊಗೊಂಡು ಸಾಯಿಬಾಬನ ಗುಡಿಗೆ ಹೋಗಿ ಅಲ್ಲಿ ನಾನು ಪೂಜೆ ಮಾಡಿಕೊಂಡು ಅಲ್ಲಿ ಭಿಕ್ಷುಕರಿಗೆಲ್ಲ ನಾನು ದುಡ್ಡು ಕೊಟ್ಟು ಅವ್ರಿಗೆ ಬಿಸ್ಕೆಟ್ ಕೊಟ್ಟು ಆಮೇಲೆ ನಾನು ಒಂದು ಬಾಕ್ಸು ಪುಳಿಯೋಗರೆ ತೊಗೊಂಡೋಗಿದ್ದೆ ನಾನು ದೊಡ್ಡ ಬಾಕ್ಸಲ್ಲಿ. ಅಲ್ಲಿ ತುಂಬ ಜನ ಭಕ್ತರು ಬಂದಿದ್ದರು, ಅವ್ರಿಗೆಲ್ಲರಿಗೂ ನಾನು ಪ್ರಸಾದ ಕೊಟ್ಟೆ. ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಪ್ರಸಾದ ಖಾಲಿ ಆಗುತ್ತೋ ಇಲ್ಲೋ, ಬಾಕ್ಸು ತುಂಬ ರೈಸ್ ಮಾಡ್ಕೊಂಡೋಗಿದ್ದೆ ನಾನು, ಎಲ್ಲ ಖಾಲಿ ಆಯಿತು. ನನಗೆ ತುಂಬ ಖುಷಿ ಆಯಿತು. ನಿಮ್ಮ ಕೈಲಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ನೀವು ಒಂಬತ್ತನೇ ವಾರ ಪೂಜೆ ಮುಗಿಸ್ಬೇಕಾದ್ರೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ನಾಯಿಗಳಿಗೆ ಬಿಕ್ಸ್ ಬಿಸ್ಕೆಟ್ಗಳನ್ನ ಹಾಕಿ ತುಂಬ ಒಳ್ಳೆಯದು. ಸಾಯಿಬಾಬಾಗೆ ನಾಯಿ ಅಂದರೆ ತುಂಬ ಇಷ್ಟ. ನಿಮ್ಮ ನೀವು ಎಷ್ಟು ಸಹಾಯ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಒಟ್ಟು ದಾನ ಧರ್ಮ ಸಹಾಯ ಮಾಡಬೇಕು ಅಂದರೆ ಸಾಯಿಬಾಬಾಗೆ ತುಂಬ ಇಷ್ಟ. ಸಾಯಿಬಾಬಾಗೆ ಹಿಂಗೆ ಪೂಜೆ ಮಾಡಬೇಕು, ಇದೇ ಥರ ಮಾಡಬೇಕು, ಇದೇ ಬೇಕು ಅಂತ ಸಾಯಿಬಾಬಾ ಕೇಳಲ್ಲ, ಯಾವ ದೇವ್ರೂ ಕೇಳಲ್ಲ. ಇದು ನಮ್ಮ ಖುಷಿಗಲ್ವ, ನಮಗೆ ಸಮಾಧಾನ ಆಗೋ ಆಗೋ ಥರನಾದರೂ ನಾವು ಪೂಜೆ ಮಾಡಲೇಬೇಕು. ಭಕ್ತಿಯಿಂದ ಅಂತೂ ನಾವು ಪೂಜೆ ಮಾಡಬೇಕು. ಇದು ಮನೆ ದೇವ್ರ ಪೂಜೆ, ಇದು ಸಾಯಿಬಾಬಾ ಪೂಜೆ, ಎರಡೂ ಈ ಥರ ಆಗಿದೆ. ನನಗೇನೋ ತುಂಬ ಖುಷಿ ಆಯಿತು. ಆದರೆ ಒಂಬತ್ತನೇ ವಾರ ಮುಗಿ ಮುಗೀತಲ್ವ, ಒಂಬತ್ತು ವಾರ ತುಂಬ ಖುಷಿಯಿಂದ ಪೂಜೆ ಮಾಡಿದೆ. ಇನ್ನೇನು ಪೂಜೆ ಮುಗೀತು, ವ್ರತ ಮುಗೀತು ಅಂತ ಸ್ವಲ್ಪ ಬೇಜಾರಾಗ್ತಿದೆ. ಆದರೆ ಗುರುವಾರ ದಿವಸ ನಾನು ಬುಕ್ ಓದ್ತೀನಿ, ನಾಮಾವಳಿನೂ ಹೇಳ್ತೀನಿ. ನಾನು ಪ್ರತಿ ಗುರುವಾರನೂ ಯಾವಾಗಲೂ ಹೇಳ್ಕೊತ ಬಂದಿದ್ದೀನಿ, ಇವಾಗಲೂ ಹೇಳ್ತೀನಿ. ಪೂಜೆ ಮುಗಿ ಮುಗ್ದಿದೆ ಅಂತೇಳಿ ನಾನು ಬುಕ್ ಓದೋದಾಗಲಿ ನಾಮಾವಳಿ ಹೇಳೋದಾಗಲಿ ನಾನು ಬಿಡೋದಿಲ್ಲ. ಅದನ್ನು ಹೇಳ್ತಾನೆ ಇರ್ತೀನಿ ನಾನು ಯಾವಾಗಲೂ. ಯಾಕಂದರೆ ನನಗೆ ನನಗೇನೋ ಗೊತ್ತಿಲ್ಲ, ಒಟ್ಟು ನನಗೆ ಸಾಯಿಬಾಬಾ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಇಷ್ಟು ಪ್ರೀತಿಯಿಂದ ಪೂಜೆ ಮಾಡಿದ್ದೀನಿ. ನೀವು ಹಿಂಗೆ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಿ. ನಾನು
ನೀವು ಪೂಜೆ ಸ್ಟಾರ್ಟ್ ಮಾಡಿರ್ತೀರಲ್ಲ, ಹಳದಿ ಬಟ್ಟೆಯಲ್ಲಿ ಹನ್ನೊಂದು ರೂಪಾಯಿ ಮುಡುಪು ಕಟ್ಟಿಡಿ. ಅದನ್ನು ಲಾಸ್ಟ್ನೇ ವಾರ ಸಾಯಿಬಾಬನ ಗುಡಿಗೆ ಹೋಗಿ ಉಂಡಿಗೆ ಹಾಕಿ, ಮತ್ತು ಒಂಬತ್ತು ಸಾಯಿಬಾಬನ ಬುಕ್ಕನ್ನ ದೇವ್ರ ಮುಂದೆ ಇಟ್ಟು ಅದನ್ನು ಪೂಜೆ ಮಾಡಿ ಒಂಬತ್ತು ಜನಕ್ಕೆ ಮುತ್ತೈದೆಯರಿಗೆ ಕೊಡಿ. ಅದನ್ನ ನೀವು ಮಾಡಬೇಕು. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you.